ಮಟ್ಕಾ ದಂಧೆ ಪುಂಡಪೋಕಿರಿಗಳಿಗೆ ಬಿಸಿ ಮುಟ್ಟಿಸಿದ ಪಿಎಸ್ಐ ನಂಜುಂಡಯ್ಯ. ಚಿಕ್ಕಬಳ್ಳಾಪುರ ಸಂದಿಗೊಂದಿಗಳಲ್ಲಿ ನಡೆಯುತ್ತಿರುವ ತೆರೆಮರೆ ದಂಧೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಕಂಡು ಕಾಣದಂತೆ ನಡೆಯುತ್ತಿರುವ ಜೂಜು ಮಟ್ಕಾ ದಂಧೆಗಳ ಮೇಲೆ ದಾಳಿ ಮಾಡಿದ ನಗರ ಠಾಣಾ ಪೊಲೀಸ್ ಪಿಎಸ್ಐ ನಂಜುಂಡಯ್ಯ ದಂಧೆಯಲ್ಲಿ ತೊಡಗಿದ್ದ ನಾಲ್ಕೈದು ಪುಂಡಾರಿಗಳ ಎಡೆಮುರಿ ಕಟ್ಟಿ ಬಂಧಿಸಿದ್ದು, ಅವರಿಂದ ಜೂಜಿಗೆ ಕಟ್ಟಿದ್ದ 15,000 ನಗದು, ದಂಧೆಗೆ ಬಳಸುತ್ತಿದ್ದ ಸಾಮಾನುಗಳು ವಶಕ್ಕೆ ಪಡೆದು ಕೆಲಸ ಬಿಟ್ಟಿ ದಂಧೆಯಲ್ಲಿ ತೊಡಗಿಸಿಕೊಳ್ಳೋ ಬೀದಿ ಬಸವಣ್ಣಗಳಿಗೆ ಖಡಕ್ ಬಿಸಿ ಮುಟ್ಟಿಸಿದ್ದಾರೆ. ತಪ್ಪಿಸಿಕೊಂಡು ಓಡುತ್ತಿದ್ದ ಖತರ್ನಾಕ್ಗಳಿಗೆ ತನ್ನ ಇಳಿ ವಯಸ್ಸಿನಲ್ಲೂ ಚಿರತೆಯಂತೆ ಹಿಂದಾಡಿ ಎಡೆಮುರಿ ಕಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಇತ್ತೀಚೆಗೆ ಕುಡಿದು ವಾಹನ ಚಲಾವಣೆ ಮಾಡೋದು, ಎಲ್ಲೆಂದರಲ್ಲಿ ಜೂಜು ಮಟ್ಕಾ ಆಡೋದು ಹೆಚ್ಚಾಗಿತ್ತು. ಅಂತವರನ್ನ ಗುರಿಯಾಗಿಸಿಕೊಂಡು ರೌಂಡ್ ಹೊಡೆದ ನಗರ ಠಾಣಾ ಪಿಎಸ್ಐ ನಂಜುಂಡಯ್ಯ ಇಂದು ನಗರದ ಹೃದಯ ಭಾಗ ಬಜಾರ್ ರಸ್ತೆ, ಮಹಾಕಾಳಿ ರಸ್ತೆ, ಕಂದವಾರ ಬಾಗಿಲು, ಗಂಗಮ್ಮ ಗುಡಿ ರಸ್ತೆ ತೆರೆಮರೆಗಳಲ್ಲಿ ಕುಳಿತು ಇಸ್ಪೇಟು ಜೂಜು ದಂಧೆಗಳ ಮೇಲೆ ದಾಳಿ ಮಾಡಿದರು. ಚೀಟಿ ಬರೆದಿಟ್ಟು ಸಾವಿರಾರು ಬಾಜಿ ಕಟ್ಟಿ ಆಡುವ ಅಂದರ್ ಬಾಹರ್ನಲ್ಲಿ ತೊಡಗಿಸಿಕೊಂಡಿದ್ದ ಪುಂಡಾರಿಗಳನ್ನು ವಶಕ್ಕೆ ಪಡೆದು ಅವರು ಬಾಜಿಗೆ ಕಟ್ಟಿದ 15,000 ನಗದು ವಶಪಡಿಸಿಕೊಂಡಿದ್ದಾರೆ. ಪೊಲೀಸರನ್ನ ಕಂಡು ಕಾಲ್ಕಿತ್ತ ಪೋಖರಿಗಳನ್ನ ಬೆನ್ನಟ್ಟಿ ಹಿಡಿದ ಇಳಿ ವಯಸ್ಸಿನ ನಂಜುಂಡಯ್ಯ ಚಿರತೆ ವೇಗದಲ್ಲಿ ಓಡಿ ಅವರನ್ನ ಹಿಡಿದಿದ್ದಾರೆ.
ಇದೆ ಇದೆ.
ಸತೀಶ್ ಬಿನ್ ಶ್ರೀನಿವಾಸಪ್ಪ, ನರಸಿಂಹಯ್ಯ, ವೆಂಕಟಪ್ಪ, ಚಾಂದ್ ಪಾಷಾ ಪ್ಯಾರೇಜನ್, ಎಂಬಿ ನಂಜುಂಡಪ್ಪ, ಉಮಾಪತಿ ಹಾಗೂ ಮೆಹಬೂಬ್ ಬಿನ್ ಕರೀಂ ಎಂಬುವರನ್ನ ಬಂಧಿಸಿದ್ದಾರೆ. ಇನ್ನು 3 ದಿನಗಳ ಹಿಂದೆಯೇ ಕುಡಿದು ವಾಹನ ಚಲಾಯಿಸುವ, ದ್ವಿಚಕ್ರ ವಾಹನ, ತ್ರಿಬಲ್ ರೈಡಿಂಗ್ ಮಾಡೋ ಸವಾರರನ್ನ ಹಿಡಿದು ಕೇಸು ಜಡಿದು ದಂಡ ವಸೂಲಿಯೂ ಮಾಡಿ ಖಡಕ್ ಎಚ್ಚರಿಕೆ ನೀಡಿದ್ದು, ಪುಂಡ ಪೋಖರಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.